ಓ ಎಸ್, ನಮಸ್ತೆ ಎಲ್ಲರಿಗೂ.
ಸರ್, ಒಂಬತ್ತು ವರ್ಷದ ನಂತರ ಮತ್ತೆ ಅವರು ಡೈರೆಕ್ಷನ್ ನೋಡುವಂತ ಸಂದರ್ಭ ಹೇಗೆ ಅನಿಸ್ತದೆ ಸಿನಿಮಾ ಅಂತ?
ಅದೇ ನಾವು ಒಂದು ಅದೃಷ್ಟ ಅಂತ ಹೇಳ್ಬೇಕು, ಉಪ್ಪಿ ಸರ್ ಜೊತೆನೆ ಅವರೇ ಇವತ್ತು ಕರೆದು ಸಿನಿಮಾ ತೋರಿಸ್ತಾ ಇರೋದು. ಯಾಕಂದ್ರೆ ಅವ್ರಿಗೆ ಬೆಳಿಗ್ಗೆ ಫೋನ್ ಮಾಡಿದಾಗ್ಲೂ ಅದೇ ಹೇಳಿದೆ, ನಾವು ಚಿಕ್ಕ ಹುಡುಗರಲ್ಲಿ ಅವ್ರ ಸಿನಿಮಾ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಸಿನಿಮಾಗೆ ಬರಬೇಕು ಅಂತ ಬಂದಂತವ್ರು. ಸೊ ವೆರಿ ಹ್ಯಾಪಿ, ಅವ್ರ ಜೊತೆನೆ ಇವತ್ತು ಕೂತ್ ಸಿನಿಮಾ ನೋಡುವಂತ ಒಂದು ಅದೃಷ್ಟ ಸಿಕ್ಕಿದೆ. ಅಂಡ್ ಏನ್ ಹೇಳಿ ಅವ್ರ ಬಗ್ಗೆ, ಅವ್ರ ಮನ್ಸಲ್ಲಿ ಏನ್ ನಡೀತಾ ಇದೆ, ಅವ್ರ ಮೈಂಡ್ ಅಲ್ಲಿ ಏನಿದೆ, ಸಿಂಬಾಲಿಕ್ ಆಗಿ ಎಲ್ಲ ಹೇಳಕ್ ಹೊರಟಿದ್ದಾರೆ. And as usual Uppi sir picture ಅಂದ್ರೆ ಸ್ಟ್ರೈಟ್ ಆಗಿ ಯಾವ್ದು ಇರಲ್ಲ, ಅದ್ರಲ್ಲಿ ತುಂಬಾ ಡೀಪ್ ಅರ್ಥಗಳಿರುತ್ತೆ. ಆ, ಸಮಾಜದಲ್ಲಿ ನಡೀತಿರೋ ವಿಷಯಗಳಾಗ್ಬೋದು, ಕಥೆನೇ ಸರಿನೋ ತಪ್ಪು ಅನ್ನೋ ಒಂದು ಪ್ರಶ್ನೆನ ಹುಟ್ಟಾಕಿದ್ದಾರೆ. ಯಾವಾಗ್ಲೂ ಅವರು ಹೊಸದಾಗಿ ಏನೋ ಒಂದು ಮಾಡ್ತಾ ಇರ್ತಾರಲ್ಲ, ಸೊ ಈ ಕಥೆ ಅನ್ನೋದ್ರಿಂದನೇ ಎಲ್ಲ ಕಾಂಪ್ಲಿಕೇಶನ್ ಶುರು ಆಗಿದೆ ಅನ್ನೋ ತರ ಪ್ರಾಜೆಕ್ಟ್ ಮಾಡಿದ್ದಾರೆ. ಆ, ನಿರ್ಮಾಪಕರಿಗೆ ಒಳ್ಳೇದಾಗ್ಲಿ. ಆಸ್ ಯೂಶುವಲ್ ಎಲ್ಲರೂ ತುಂಬಾ ಚೆನ್ನಾಗಿ, ಹೀರೋಯಿನ್ ಆಗ್ಬೋದು, ತುಂಬಾ ಸಾಕಷ್ಟು ಜನ ಕಲಾವಿದರು, ರವಿಶಂಕರ್ ಅವರಾಗ್ಬೋದು, ಸಾಧು ಕೋಕಿಲ ಅವರಾಗ್ಬೋದು, ತುಂಬಾ ಜನ ಟೆಕ್ನಿಷಿಯನ್ಸ್ಗಳು ಒಳ್ಳೆ ಕೆಲಸ ಮಾಡಿದ್ದಾರೆ. ವಿಜುವಲ್ ಕ್ವಾಲಿಟಿ ಬೇರೆ ಇದಿದೆ. So as usual Uppi sir ಅಭಿಮಾನಿಗಳಿಗೆ ಅವ್ರ ತಲೆಗೆ ತುಂಬಾ ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. ಒಳ್ಳೇದಾಗ್ಲಿ, all the best, thank you.
ಈ ಸಿನಿಮಾದ ಮೇಲಿನ ಜನಗಳಿಗೊಂದು ಫೋಕಸ್ ಸಿಗುತ್ತಾ ಅಂತ, ಐಡಿಯಾಲಜಿ ಮೇಲೆ, ಆ, ಜೀವನದ ಮೇಲೆ, ಅವ್ರಗಳ ಮೇಲೆ.
ಅವ್ರು ಹೇಳಿದಾರೆ ಅವರೇ ಹುಡ್ಕೋಬೇಕು, ಯಾರು ಹುಡ್ಕೊಡಕ್ ಆಗಲ್ಲ ಅಂತ ಕಥೆಲಿ. ಸೊ ನಿಮ್ಮ ನಿಮ್ಮ ಇದನ್ನ ನೀವೇ ಹುಡ್ಕೋಬೇಕು ಅನ್ನೋದನ್ನೇ ಅವ್ರು ಅದ್ರಲ್ಲಿ ಹೇಳಕ್ ಹೊರಟಿದ್ದಾರೆ. ನಾನು ಅನ್ಕೊಂಡಿದೀನಿ, ಉಪ್ಪಿ ಸರ್ನಿ ಕೇಳ್ಬೇಕು ನೀವು.
ಇದ್ರ ಜೊತೆಗೆ ಹೊರತುಪಡಿಸಿ ಮಾತ್ರ ಜನವರಿ ಎಂಟಕ್ಕೆ ಬಿಗ್
ಏ, ಈಗ ಈ ಸಿನಿಮಾದ ಮೇಲೆ ಮಾಡಿ. ಒಳ್ಳೇದಾಗ್ಲಿ, thank you.
Radhika ma'am.
ಅದು ನಿಮ್ಮ
ಎಲ್ರಿಗೂ ನಮಸ್ಕಾರ. ಉಪ್ಪಿ ಸರ್ನ ಪರದೆ ಮೇಲೆ ನೋಡೋದೇ ಒಂದು ಟ್ರೀಟ್. ಅದ್ರಲ್ಲೂ ಅವ್ರ ಡೈರೆಕ್ಷನ್ ಇಷ್ಟು ವರ್ಷದ ನಂತರ ಅಂದ್ರೆ it is a double treat. ತುಂಬಾ ಆ, ಯಶ್ ಅವ್ರು ಹೇಳ್ದಂಗೆ ಹೀಸ್ ವೆರಿ ಇಂಟೆಲಿಜೆಂಟ್ಲಿ ಈ ಫಿಲ್ಮ್ ಮಾಡಿದ್ದಾರೆ. ಅಂಡ್ ಎಲ್ಲಾ ಪಾತ್ರಗಳು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. They look very nice. Performance ಕೂಡ ನಮ್ಗೆ ಒಂದು ಟ್ರೀಟ್ ತರ. ಅಂಡ್ ಒಂದು ಕಥೆಗಿಂತ ಒಂದು ಯೋಚನೆ ಮಾಡೋ ಒಂದು ವಿಷಯಗಳು ತುಂಬಾ ಸಾಕಷ್ಟಿದೆ ಈ ಸಿನಿಮಾದಲ್ಲಿ. ಸೊ ನಾವಂತೂ ಎಂಜಾಯ್ ಮಾಡಿದ್ವಿ. And good luck to everyone.
Yes, sir. Sir, yeah, in English for India Today. What did you feel about the film in English? English. India Today.
Firstly, I'm a huge fan of Uppi sir. So we, he's been a huge inspiration for many actors in Karnataka, and I think a lot of technicians have uh, always been inspired by him, and uh, it's uh, somebody who we have we look up to, and he's been uh, inspiring us every now and then. And now he's come with a new film. As usual, he has come with something very unique.
It's never about uh, just making another cinema for entertainment. He always comes up with some deep hidden meaning and uh, philosophical things he tries to narrate in this film. Uh, I'm happy and I hope people will enjoy it and they will understand what he's trying to say.
So any updates about Toxic?
<laughs> I'll let you know. Working on it. Thank you. Thanks.